ಮಗನ ಕಳ್ಕೊಂಡಿರೋ ಆ ನೋವು ಅಥವಾ ಮಗನ ಕುರಿತಾಗಿ ನಿಮಗೇನು ದುಃಖ ಇದೆ, ಸಾವು ಒಂದು ಕಡೆ ಆದರೆ ಆ ಮಗನ ನರಳಾಟಗಳು ನಿಮ್ಮ ಕಣ್ಣು ಮುಂದೆನೇ ಇರುತ್ತೆ. ಹೆತ್ತ ಮಗ ಅಥವಾ ಬದುಕಿ ಬಾಳಬೇಕಿದ್ದ ಮಗ ಹೀಗೆ ಯಾಕೋ ಕಾಯಿಲೆಗೆ ತುತ್ತಾಗಿ ತಂದೆ ತಾಯಿಗಳು ಮುಂದೆನೇ ನರಳಾಡುವುದಿದೆಯಲ್ಲ, ಆ ನರಳಾಡುವವ ಅವರದ್ದೊಂದು ದುಃಖವಾದರೆ ಅದನ್ನು ಹೆತ್ತ ಕರುಳು ಅಥವಾ ಹೆತ್ತ ತಂದೆ ತಾಯಿಗಳು ಅದನ್ನು ಸಹಿಸುವ ಶಕ್ತಿಯನ್ನಂತೂ ಕಳ್ಕೊಂಡ್ಬಿಟ್ಟಿರ್ತಾರೆ. ಈ ರೀತಿ ಎಷ್ಟೋ ತಂದೆ ತಾಯಿಗಳು ಮಕ್ಕಳಿಂದ ಸೇವೆ ಮಾಡಿಸ್ಕೊಳ್ಬೇಕಾದ ಸಮಯದಲ್ಲಿ ಯಾವುದೋ ಕಾರಣಕ್ಕೆ ಅದೇ ಮಕ್ಕಳಿಗೆ ಕಾಯಿಲೆ ಬಂದು ಈ ತಂದೆ ತಾಯಿಗಳು ಆ ಮಕ್ಕಳ ಸೇವೆ ಮಾಡ್ತಾ ಇರ್ತಾರೆ. ಧೈರ್ಯವಾಗಿರು ತಾಯಿ, ಯಾರ ಪಾಲಿಗೆ ಏನು ಸಿಗಬೇಕೋ ಅದನ್ನು ಯಾರೂ ತಪ್ಪಿಸ್ಲಿಕ್ಕಾಗಲ್ಲ. ಯಾವುದು ಎಷ್ಟು ಗಳಿಗೆ ಈ ಮರ್ತ್ಯ ಲೋಕದಲ್ಲಿ, ಈ ಭೂಲೋಕದಲ್ಲಿ, ಈ ಹುಟ್ಟು ಸಾವು ಇರುವ ಈ ಲೋಕದಲ್ಲಿ ಎಷ್ಟು ದಿನ, ಯಾರು ಎಷ್ಟು ದಿನ, ಯಾಕೆ, ಹೇಗೆ, ಇವೆಲ್ಲವೂ ವಿಧಿಲಿಖಿತ. ಹಾಗಂತ ಸಾಯ್ತಾ ಇರೋರನ್ನು, ಕಾಯಿಲೆಯಿಂದ ನರಳ್ತಾ ಇರೋರನ್ನು ಬದುಕಿಸಿಕೊಳ್ಳುವ ಪ್ರಯತ್ನ ಮಾಡುವುದು ತಪ್ಪ? ಖಂಡಿತ ತಪ್ಪಿಲ್ಲ. ಅದು ಸರಿ ಹೋಗಲ್ಲ ಅಂತ ಗೊತ್ತಿದ್ರೂ ಕೆಲವೊಮ್ಮೆ ನಾವು ಪ್ರಯತ್ನ ಮಾಡ್ತೀವಿ, ಅಥವಾ ಅದು ಬದುಕಲ್ಲ ಅಂತ ಗೊತ್ತಿದ್ರೂ ನಾವು ಕೆಲವೊಮ್ಮೆ ಪ್ರಯತ್ನ ಮಾಡ್ತೀವಿ, ಅಥವಾ ಅದು ಮಾತು ಕೇಳಲ್ಲ ಅಂತ ಗೊತ್ತಿದ್ದು ನಾವು ಬುದ್ಧಿವಾದ ಹೇಳ್ತೀವಿ. ಆದರೆ ಎಲ್ಲವೂ ವಿಧಿ ನಿಯಮ ಹೌದು, ಆದರೆ ಮನುಷ್ಯ ತನ್ನ ಪ್ರಯತ್ನವನ್ನು ತಾನು ಮಾಡಲೇಬೇಕು. ಅದು ಮನುಷ್ಯ ಪ್ರಯತ್ನ ಅಂತ ಇರುತ್ತಲ್ಲ. ಎಷ್ಟೋ ತಂದೆ ತಾಯಿಗಳು ಮಕ್ಕಳನ್ನು ಕಳ್ಕೊಂಡಾಗ ಆ ದುಃಖವನ್ನು ಭರಿಸೋದಿದೆಯಲ್ಲ, ಅದು ಬಹಳ ದೊಡ್ಡ ಕಷ್ಟ. ಪುತ್ರ ಶೋಕ ಅನ್ನೋದು, ಅಥವಾ ಪುತ್ರ ಅಥವಾ ಪುತ್ರಿ ಅಥವಾ ಸಂತಾನಗಳ ಮರಣಗಳಿದ್ದಾವಲ್ಲ, ಅವು ಅತ್ಯಂತ ದುಃಖ ಕೊಡುವ ಸಂಗತಿ. ಅದಾಗಿಯೂ ಆಧ್ಯಾತ್ಮದ ದಾರಿಯಲ್ಲಿ ಒಂದು ವೇಳೆ ನೀವು ಈ ಪೂರ್ವದಿಂದಲೇ ಬಂದಿರೋದಾದರೆ ನೀವು ಆ ಸಾವುಗಳನ್ನು ನಷ್ಟ ಅಂತ ಭಾವಿಸುವುದರ ಬದಲು ವಿಧಿಯ ನಿಯಮ ಅಥವಾ ಕರ್ಮಗಳ ಲೆಕ್ಕಾಚಾರದಂತೆ ಎಲ್ಲವೂ ನಡೀತಾ ಇದೆ. ನಾನು ಹೇಳಿದಷ್ಟು ಸುಲಭ ಅಲ್ಲ ಅದನ್ನು ಸ್ವೀಕರಿಸೋದು. ಆದರೆ ಮನೆಯಲ್ಲಿ ತಮ್ಮವರ ಅಥವಾ ಇಷ್ಟಪಟ್ಟವರ ಅಥವಾ ಬಂಧು ಬಾಂಧವರ ಸಾವುಗಳು ಘಟಿಸಿದಾಗ, ಅದು ನಡೆದಾಗ ಅದನ್ನು ಅತ್ಯಂತ ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ನೋಡುವುದು ಬಹಳ ಮುಖ್ಯವಾಗುತ್ತೆ. ಹೌದು, ನಾವು ಅಳ್ತಾ ಇದ್ದೀವಿ, ಕಾರಣ ಆ ಸತ್ತು ಹೋದ ಅಥವಾ ಮರಣವನ್ನಪ್ಪಿದ ಆ ಆತ್ಮಗಳ ಜೊತೆ ಅಥವಾ ಅವರು ಹೊಂದಿದ್ದ ಆ ದೇಹದ ಜೊತೆ ಅಥವಾ ಅವರ ಬದುಕಿನ ಜೊತೆ ನಮಗೊಂದು ಅನ್ಯೂನ್ಯತೆ ಇತ್ತು ಮತ್ತು ನಮಗೊಂದು ಪ್ರೇಮ ಆವರಿಸಿತ್ತು. ನಮ್ಮ ಸಾವು ಆ ಆತ್ಮ ಹೋಯ್ತಲ್ಲ ಅಂತ ಅಲ್ಲ, ಆದರೆ ಇಷ್ಟೂ ದಿನ ಇದ್ದ ಒಂದು ಜಾಗ ಖಾಲಿ ಆಯಿತು, ನಾಳೆಯಿಂದ ಅದು ಖಾಲಿ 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 ಖಾಲಿ. ಅಂದರೆ ಜಗತ್ತಲ್ಲಿ ಪ್ರತಿದಿನ ಪ್ರತಿ ಸಾವಿರಾರು ಜನ ಸಾಯ್ತಾರೆ, ಅವ್ರು ಯಾರಿಗೂ ನಾವು ಅಳುವುದಿಲ್ಲ. ಆದರೆ ನಮ್ಮವರಿಗೆ ನಾವು ಅಳ್ತೀವಿ. ಆ ನಮ್ಮವರು ಅನ್ನೋದು ಹೇಗಾಯಿತು? ಅದು ಮಮಕಾರ. ತಪ್ಪಲ್ಲ, ಅದು ಮನುಷ್ಯನ ಗುಣ, ಪ್ರಕೃತಿ ಕೊಟ್ಬಿಟ್ಟಿದೆ. ಯಾರೋ ಒಂದೆರಡು ಒಳ್ಳೆ ಮಾತಾಡ್ಬಿಟ್ರೆ ಅವ್ರು ನಮ್ಮವರು ಅಂದ್ಕೊಂಡ್ಬಿಡ್ತೀವಿ. ಇನ್ನು ಜೊತೆ ನಾವೇ ಹೆತ್ತ ಮಕ್ಕಳು ನಮ್ಮವರು ಅಂದ್ಕೊಳ್ಳೋದ್ರಲ್ಲಿ ತಪ್ಪಿದೆಯಾ? ಇಲ್ಲ. ಆದರೆ ಅದನ್ನು ಮೀರಿದ ಇನ್ನೊಂದು ತತ್ವ, ಯಾರೂ ತಮ್ಮ ತಮ್ಮ ನಿಲ್ದಾಣಗಳು ಬಂದಾಗ ಎಳ್ಕೊಂಡು ಹೋಗ್ತಾ ಇರ್ತಾರೆ. ನಿಮ್ಮ ಜೀವನದಲ್ಲಿ ನಿಮ್ಮ ಮಕ್ಕಳಾದರೂ, ನಿಮ್ಮ ಗಂಡನಾದರೂ ಅಥವಾ ಬಂಧು ಬಾಂಧವರಾದರೂ ಎರಡು ಕಾರಣ. ಒಂದು ರೀಸನ್ ಅಂಡ್ ಸೀಸನ್ ಅಂತೀವಿ. ಅಂದರೆ ಏನೋ ಒಂದು ಕಾರಣದಿಂದ ಬಂದಿದ್ದಾರೆ ಮತ್ತು ಒಂದಷ್ಟು ಗಳಿಗೆಗೋಸ್ಕರ ಬಂದಿದ್ದಾರೆ, ಅದರ ಹೊರತಾಗಿ ಬೇರೇನೂ ಇಲ್ಲ. ಈಗ ಮಾವಿನಕಾಯಿ ಸೀಸನ್ ಅಂದಂಗೆ ನಮ್ಮ ಜೊತೆ ಯಾರೋ ಇದ್ದಾರೆ ಎಂದಾಗ ಅದು ಒಂದು ಸೀಸನ್, ಅದು ಮುಗ್ದಾದ್ಮೇಲೆ ಅವರೂ ಇರುವುದಿಲ್ಲ. ಒಂದು ಕಾರಣಕ್ಕೆ ಬಂದಿದ್ದಾರೆ ಮತ್ತು ಒಂದಷ್ಟು ಗಳಿಗೆಗೋಸ್ಕರ ಬಂದಿದ್ದಾರೆ, ಶಾಶ್ವತವಾಗಿ ಯಾರೂ ಬಂದಿಲ್ಲ ಅಂತ. ಹಾಗಾಗಿ ಈ ರೀತಿ ಮನೆಯಲ್ಲಿ ಅದರಲ್ಲೂ ಮಕ್ಕಳ ಸಾವುಗಳು, ಮಕ್ಕಳ ಕಾಯಿಲೆ, ನರಳಾಟಗಳು ಆದಾಗ ಅದು ತುಂಬ ದೊಡ್ಡ ದುಃಖ ತಾಯಿ. ಆದರೆ ಒಂದು ಆ ಪರಮ ತತ್ವಕ್ಕೆ, ಆ ಭಗವಂತನಿಗೆ ನೀವು ಶರಣಾಗಿ, ಭಗವಂತ ಇಲ್ಲಿ ಒಬ್ಬ ತಾಯಿ ತಂದೆಯಾಗಿ ನಾನು ಅವರನ್ನು ಉಳಿಸಿಕೊಳ್ಳುವ ಅಥವಾ ಮಗುವನ್ನು, ಸಂತಾನವನ್ನು ಉಳಿಸಿಕೊಳ್ಳುವ ಪೂರ್ಣ ಪ್ರಯತ್ನ ಮಾಡುವುದಷ್ಟೇ ನನ್ನ ಕೈಲಿದೆ, ಅದಕ್ಕೆ ನನಗೆ ಶಕ್ತಿ ಕೊಡು. ಯಾವ ಮಗು ಅಥವಾ ಯಾವ ನನ್ನವರು ಅನ್ಸ್ಕೊಂಡಿರೋರು ಹಾಸಿಗೆ ಮೇಲೆ ನರಳುತ್ತಾ ಇದ್ದಾರೆ, ಆ ನರಳಾಟವನ್ನು ತಡೆದುಕೊಳ್ಳುವ ಶಕ್ತಿ ಕೊಡು ಅಂತ. ಈಗ ಮಗನನ್ನು ಬದುಕಿಸ್ಕೊಳ್ಳೋಕೆ ಸಾಲ ಮಾಡಿದ್ರು, ಮಗ ಬದುಕಿದ್ರೆ ಸಾಲ ಏನಲ್ಲ, ತೀರಿಸ್ಕೊಳ್ಳೋಣ ಬಿಡು. ಈ ಕಡೆ ಸಾಲ ಆಯಿತು, ಈ ಕಡೆ ಮಗನೂ ಬದುಕಲಿಲ್ಲ, ಮತ್ತೆ ಅವರ ಜೀವನಕ್ಕೆ ಏನು ಅರ್ಥ ಇದೆ ಅಂತ. ಹಾಗಂತ ಅವ್ರ ಜೀವನ ವ್ಯರ್ಥವ? ಇಲ್ಲ, ಅರ್ಥ ಇಲ್ಲ ಅಂತ ಭಾವಿಸುವುದೇ ಬೇಡ. ಎಲ್ಲವೂ ಕೂಡ ಪೂರ್ವ ನಿರ್ಧಾರಿತವಾಗಿ ನಡೀತಾ ಇದೆ. ಈಗಾಗಲೇ ಪರಮಾತ್ಮ, ಆ ಭಗವಂತ ನಿಮ್ಮ ಪಾಲಿಗೆ ಮಗನ ಸಾವು ಅನ್ನೋದು ನಿಮ್ಮ ಪಾಲಿಗೆ ಬಂದಿರುವ ದುಃಖದಲ್ಲಿ ಒಂದು ನೆಪ ಮಾತ್ರ. ಮಗನ ಸಾವು ಅವನದು ಒಂದು ಕರ್ಮವಾದರೆ ಅದರಿಂದ ನೀವೊಂದು ಗಳಿಗೆ ದುಃಖ ಪಡಬೇಕು ಅನ್ನೋದು ಕೂಡ ನಿಮ್ಮ ಕರ್ಮದ ಒಂದು ಭಾಗ.
ಕೆಲವೊಮ್ಮೆ ನೋಡಿ, ಯಾವುದೋ ಬೀದಿಯಲ್ಲಿ ಒಂದು ನಾಯಿ ಸತ್ತು ಬಿದ್ದಿದ್ರು ಕೂಡ ಅದಕ್ಕೂ ಕಣ್ಣೀರು ಹಾಕೋರಿದ್ದಾರೆ. ಆ ನಾಯಿ ಇವರ ಕಣ್ಣೀರಿಗೆ ಒಂದು ನೆಪ ಅಷ್ಟೇ. ಇವ್ರ ಕಣ್ಣೀರು ಹಾಕಬೇಕಿತ್ತು, ಮತ್ತು ಆ ಸಾವು ಇವ್ರ ಕಣ್ಣಿಗೆ ಗೋಚರ ಆಗಬೇಕಿತ್ತು. ಎಷ್ಟೋ ಜನ ಆ ಸಾವನ್ನು ನೋಡ್ಕೊಂಡು ಮುಂದೆ ಹೋಗ್ತಾರೆ, ಆದರೆ ಕೆಲವರು ಮಾತ್ರ ಅಳ್ತಾರಲ್ಲ, ಯಾಕೆ? ಒಂದು ಇವರ ಜೀವ ಸ್ವಭಾವ ಅದಿದ್ರೂ ಕೂಡ ಕಣ್ಣೀರು ಹಾಕುವ ಗಳಿಗೆ ಬಂದಾಗ ಕಣ್ಣೀರು ಹಾಕಿಸುವವರೊಬ್ಬರು ಬೇಕೇ ಬೇಕು. ಅದಕ್ಕೆ ಆ ಸಾವುಗಳು ನೆಪ ಮಾತ್ರ. ಹಾಗಾಗಿ ಒಂದರ್ಥ ಮಾಡ್ಕೊಳ್ಳಿ, ಈಗಾಗಲೇ ಹೊರಟು ಹೋಗಿರೋರು ಅಥವಾ ಈಗಿನ್ನೂ ನಮ್ಮ ಜೊತೆ ಇರೋರು ಎಲ್ಲರೂ ಕೂಡ ಒಂದು ಕಾರಣಕ್ಕಾಗಿ ಮತ್ತು ಒಂದಷ್ಟು ಗಳಿಗೆಗಾಗಿ ಬಂದಿದ್ದಾರೆ. ಅವ್ರದ್ದು ಅಂತ ಒಂದು ಸಮಯ, ಒಂದು ಎಕ್ಸ್ಪೈರಿ ಡೇಟ್ ಇದೆ. ಅದಾದ ಮೇಲೆ ನೀವು ಏನು ಅವ್ರದ್ದು ಅಂದರೆ ಗುಂಡಿ ಒಳಗಡೆ ಮುಚ್ಚಿರೋ ದೇಹ ತಂದು ನಿಮ್ಮ ಪಕ್ಕದಲ್ಲಿ ಮಲಗಿಸ್ಕೊಳ್ಬೋದು, ಆದರೆ ಅವರಂತೂ ನಿಮಗೆ ಸಿಗೋದಿಲ್ಲ. ಹಾಗಾಗಿ ಆ ತಾಯಿ ನಿನಗೆ ಆ ನೋವನ್ನು ತಡ್ಕೊಳ್ಳೋ ಶಕ್ತಿ ಭಗವಂತ ಕೊಡ್ಲವ್ವ. ಆದರೆ ನನಗೆ ನಂಬಿಕೆ ಇದೆ, ಅವರೊಂಚೂರು ಮುಂದೆ ಹೋಗಿರೆ ನೀವು ನಾವು ಒಂಚೂರು ಹಿಂದೆ ಹೋಗ್ತೀವಿ. ಹೋಗುವುದು ಹೌದು, ಆದರೆ ಹೋಗುವ ನಡುವೆ ನಾನು ನನ್ನ ಮಗನನ್ನು ಹಚ್ಕೊಂಡಿದ್ದು ತಪ್ಪ? ಖಂಡಿತ ತಪ್ಪಲ್ಲ. ಆದರೆ ಹೋಗಿದ್ದಾರೆ ಅನ್ನೋ ಸತ್ಯವನ್ನು ಒಪ್ಕೊಳ್ಳೋಕೆ ಸ್ವಲ್ಪ ಸಮಯ ಬೇಕು ಅಲ್ವಾ? ಇರಲಿ, ಆ ಸಾಲವನ್ನು ತೀರಿಸುವ ಶಕ್ತಿಯನ್ನು ಭಗವಂತ ನಿನಗೆ ಕೊಡಲಿ. ನೋಡಿ, ಇಲ್ಲೊಂದು ವಿಚಿತ್ರ, ಎಷ್ಟು ವಿಚಿತ್ರ ಬದುಕು. ಆ ಮಗ ಬದುಕುವುದಿಲ್ಲ ಅಂತ ಡಾಕ್ಟರ್ ಹೇಳಿದ್ರು ಕೂಡ ಆ ಮಗನನ್ನು ಬದುಕಿಸ್ಕೊಳ್ಳೋಕೆ ಲಕ್ಷಾಂತರ ರೂಪಾಯಿ ಸಾಲ ಮಾಡ್ತಾರಲ್ಲ, ಇದು ತಂದೆ ತಾಯಿಗಳ ಪ್ರೀತಿ. ಯಾರು ಮಾಡ್ತಾರೆ? ಅವನು ಬದುಕಲ್ಲ ಅಂತ ಹೇಳಿದ ತಕ್ಷಣ, ಏ ತೆಗೆದು ಬಿಡ್ರಿ ಎಲ್ಲ ICUನಲ್ಲಿ ಅವನ್ನೆಲ್ಲ ಏನೇನು ಬಾಯಿಗೆ ಏನೇನೋ ಹಾಕಿದ್ದೀರಲ್ಲ ಅವನ್ನೆಲ್ಲ ತೆಗೆದು ಬಿಡ್ರಿ, ಇನ್ನೇನು ಬದುಕಲ್ಲ ಕೊಟ್ಬಿಡ್ರಿ ಅವನ ಆಚೆಗೆ ಅನ್ನೋ ಕಾಲ. ಆದರೆ ತಂದೆ ತಾಯಿಗಳು ಅಥವಾ ನಿನ್ನನ್ನು ನಿಜವಾಗಿಯೂ ಪ್ರೀತಿಸೋರು ಮಾತ್ರ ಅದೆಷ್ಟಾದರೂ ಆಗಲಿ ಅವರನ್ನು ಬದುಕಿಸ್ಕೊಟ್ಬಿಟ್ರಪ್ಪ ಅಂತ ಕೇಳ್ಕೊಳ್ತಾರೆ. ಮತ್ತು ನಾಳೆ ಅವನು ಬದುಕುವುದು ಸಾಧ್ಯತೆ ಕಡಿಮೆ ಇದೆ ಅಂತ ಗೊತ್ತಿದ್ರೂ ನಿಮ್ಮನ್ನು ಉಳಿಸಿಕೊಳ್ಳುವ ಒಂದು ಪ್ರಯತ್ನ ಮಾಡ್ತಾರಲ್ಲ, ಅದು ತಂದೆ ತಾಯಿಗಳಿಂದ ಮಾತ್ರ ಅಥವಾ ನಿಜವಾಗಿಯೂ ನಿಮ್ಮನ್ನು ಪ್ರೀತಿಸುವವರಿಂದ ಮಾತ್ರ ಆ ಮಟ್ಟಿಗೆ ಕಾಳಜಿ ಬರಲಿಕ್ಕೆ ಸಾಧ್ಯ ಅಲ್ವಾ? ಹಾಗಾಗಿ ನಿಮ್ಮ ಪ್ರೀತಿ ಪಾತ್ರರು ಯಾರಾದರೂ ಆ ಸ್ಥಿತಿಯಲ್ಲಿದ್ದಾಗ ನೋಡಿ, ಇಲ್ಲಿ ನಾನು ಬಹಳ ಮುಖ್ಯವಾಗಿ ಹೇಳೋದು, ತಂದೆ ತಾಯಿಗಳಿಗೆ ನೀವು ಕಾಲೇಜು ಟೈಮಲ್ಲೇ ತಪ್ಪುಗಳು ಮಾಡಿಕೊಂಡು ಯಾವುದೋ ಮದ್ಯಪಾನ, ಧೂಮಪಾನ, ಗಾಂಜಾ, ಸಿಗರೇಟು ಅಥವಾ ವೀಲಿಂಗ್ ಮಾಡಲಿಕ್ಕೆ ಹೋಗೋದು ಅಥವಾ ಫ್ರೆಂಡ್ಸ್ ಜೊತೆ ಎಲ್ಲೋ ಮಧ್ಯರಾತ್ರಿ ಹೋಗೋದು, ಅಂದರೆ ನೀವು ನಿಮ್ಮ ಸ್ವಯಂಕೃತ ಅಪರಾಧಗಳಿಂದ ಏನೋ ಮಾಡಿಕೊಂಡ್ರಿ, ಆಕ್ಸಿಡೆಂಟ್ ಆಯಿತು, ಡ್ರಗ್ಸು ಅಥವಾ ಇನ್ಯಾರ್ದು ಸಹವಾಸ, ಕೊಲೆ ಸುಲಿಗೆಗಳಲ್ಲಿ ಭಾಗವಹಿಸಿದ್ರಿ ಅಥವಾ ದುಡ್ಡು ಬರುತ್ತೆ ಅನ್ನೋ ಕಾರಣಕ್ಕೆ ಏನೇನೋ ತಪ್ಪು ಕೆಲಸಗಳಿಗೆ ಇಳಿದ್ರಿ, ಇದರಿಂದ ನಿಮಗೇನೋ ಅನಾಹುತವಾಯಿತು. ಆದರೆ ನಿಮ್ಮನ್ನು ಕರ್ಕೊಂಡು ಹೋದವರು ಒಬ್ಬರು ಆಸ್ಪತ್ರೆ ಬಿಲ್ ಕಟ್ಟಲ್ಲ. ನೀವು ಏನಾದರೂ ಎಣಗಬೇಕಾಗಿರೋದು ಅಪ್ಪ ಅಮ್ಮನೇ. ನೋಡಿ, ನೀವು ಸುಮ್ಮನೆ ಧರ್ಮದಾರಿಯಲ್ಲಿ ಇದ್ದರೂ ಕೂಡ ನಿಮಗೇನಾದರೂ ತಪ್ಪಾದರೆ ಅದಕ್ಕೆ ಭಗವಂತನನ್ನು ಹೊಣೆ ಮಾಡಿ. ಆದರೆ ನೀವು ನೀವೇ ತಂದುಕೊಂಡಿದ್ದಕ್ಕೆ ಅಪ್ಪ ಅಮ್ಮನನ್ನು ನರಳಿಸುವುದು ಬೇಡ.
ಅಪ್ಪ ಅಮ್ಮನಿಗೆ ತುಂಬ ಗೌರವ ಕೊಟ್ಟುಕೊಂಡು ಅವರು ತಲೆ ತಗ್ಗಿಸುವ ಯಾವ ಕೆಲಸವನ್ನೂ ಮಾಡದೆ ತುಂಬ ಒಳ್ಳೆ ದಾರಿಯಲ್ಲಿದ್ದಾಗಲೂ ಕೆಲವು ಕಷ್ಟಗಳು ಬರ್ತಾವೆ. ಒಳ್ಳೆ ದಾರಿಯಲ್ಲಿ ಇದ್ರಿ, ರಸ್ತೆಯಲ್ಲಿ ಹೋಗ್ತಾ ಇದ್ರಿ, ಯಾರೋ ಬಂದು ಗುದ್ದು ಆಕ್ಸಿಡೆಂಟ್ ಮಾಡಿ ಕಾಲು ಹೋಗಿಬಿಡ್ತು. ಇದಕ್ಕೆ ನೀವಾಗಲಿ ಅಪ್ಪ ಅಮ್ಮ ಆಗಲಿ ಹೊಣೆಯಲ್ಲ, ಇದಕ್ಕೆ ಕರ್ಮ. ಆದರೆ ನಾನೇ ಏನೋ ಇಂದ್ರಿಯ ಚಪಲಕ್ಕೋ ಅಥವಾ ಫ್ರೆಂಡ್ಸ್ ಜೊತೆ ಹೋಗಿ ಅಥವಾ ಇನ್ನೇನೋ ನಾನೇ ಸ್ವಯಂಕೃತವಾಗಿ ಏನೋ ಮಾಡಿಕೊಂಡನಲ್ಲ, ಇದು ಅಪ್ಪ ಅಮ್ಮನಿಗೆ ಹೊರೆ ಆಗ್ಬಿಡುತ್ತೆ, ಹಂಗೆ ಮಾಡ್ಲಿಕ್ಕೆ ಹೋಗಬೇಡಿ ಅಂತ. ಯಾವ ತಂದೆ ತಾಯಿಗಳಾದರೂ ಮಗ ಅದು ಎಷ್ಟು ಹೊಲಸೆದ್ದು ಹೋಗಿದ್ರೂ ತಂದೆ ತಾಯಿಗಳು ಅವನನ್ನು ರಕ್ಷಣೆ ಮಾಡುವ ಯೋಚನೆಯನ್ನೇ ಸದಾ ಮಾಡ್ತಾರೆ. ನಾವು ಒಬ್ಬ ಗುರುವಾಗಿ ಬಿಟ್ಬಿಡವ ಅವನ್ನ ಅಂದರೂ ಕೂಡ ನನ್ನನ್ನು ಬಿಡ್ತಾರೆ ಹೊರತು ಅವ್ರ ಮಗನ ಬಿಡಲ್ಲ. ಕಾರಣ ಆ ಮಮಕಾರ ಅಲ್ವಾ? ಹಾಗಾಗಿ ನಿಮ್ಮ ತಪ್ಪುಗಳ ಕಾರಣಕ್ಕಾಗಿ ತಂದೆ ತಾಯಿಗಳಿಗೆ ಈಗ ಏನು ಅದೃಷ್ಟವಶಾತ್ ಚೆನ್ನಾಗಿ ರಿಕವರ್ ಆಗಿ ಬುದ್ಧಿ ಕಲಿತು ಸಾಲ ನೀವು ತೀರಿಸಿದ್ರಿ, ಓಕೆ. ಈ ಕಡೆ ನೀವು ಬದುಕಲಿಲ್ಲ, ಸಾಲವೂ ಆಯಿತು ಅಂದಾಗ ಈ ಅಪ್ಪ ಅಮ್ಮನಿಗೆ ನಿಮ್ಮನ್ನು ಹೆತ್ತಿದ ತಪ್ಪಿಗೆ ಈ ಮಟ್ಟಿನ ಶಿಕ್ಷೆ ಕೊಡಬಾರ್ದಲ್ಲ. ಪಾಪ ತಾಯಿ ನಿನಗೆ ಹೇಳ್ತಾ ಇಲ್ಲ, ಸುಕನ್ಯಾ ತಾಯಿ ನಿಮಗೆ ಹೇಳ್ತಾ ಇಲ್ಲ. ಇದು ಲೋಕದಲ್ಲಿ ಮಕ್ಕಳು ತಂದೆ ತಾಯಿಗಳಿಗೆ ಕೊಡುವ ಅತ್ಯಂತ ಕೆಟ್ಟ ಉಡುಗೊರೆಯಾಗಿರುತ್ತೆ ಇದು. ಅದಾಗುವುದು ಬೇಡ. ಇರಲಿ, ಒಳ್ಳೆಯದಾಗಲಿ ತಾಯಿ.